ಶಾಂತಿ ನಿವಾಸ ಅಂದರೆ ನನ್ನ ಉಸಿರು.
ಶಾಂತಿ ನಿವಾಸ ಅಂತ ನನಗೆ ತಟ್ ಅಂತ ನೆನಪಾಗೋದು ನನ್ನ ತಾಯಿ. ಶಾಂತಿ ಹೆಂಗೆ ಬಿಹೇವ್ ಮಾಡುತ್ತೋ ನನ್ನ ತಾಯಿ ನಾಗಮ್ಮ ಕೂಡ ಅದೇ ಥರ ಬಿಹೇವ್ ಮಾಡುತ್ತೆ. ಶಾಂತಿ ನಿವಾಸ ಅಂದರೆ ನಮ್ಮ ತಾಯಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಶಾಂತಿ ನಿವಾಸ ಅಂದರೆ ತುಂಬಿದ ಸಂಸಾರನ ನಡ್ಸ್ಕೊಂಡು ಹೋಗೋ ಒಂದು ದಿಟ್ಟ ಮಹಿಳೆ.
ನನ್ನ ಆಸೆ ಆಕಾಂಕ್ಷೆಗಳಿಗೆ ಬೆಂಬಲವಾಗಿ ನಿಲ್ಲುವಂತ ಒಂದು ತುಂಬು ಕುಟುಂಬದ ಕತೆ ಶಾಂತಿ ನಿವಾಸ.
ಒಂದು ಮನೆ, ಒಂದು ಕುಟುಂಬ, ಒಂದು ಸಂಸಾರದಲ್ಲಿ ಯಾವಾಗಲೂ ನೆಮ್ಮದಿ ತುಂಬಿರಬೇಕು. ಆ ನೆಮ್ಮದಿ ತುಂಬಿರುವಂಥ ಮನೆನ ಶಾಂತಿ ನಿವಾಸ ಅಂತಾರೆ.
ಒಗ್ಗಟ್ಟು ಮತ್ತು ನಂಬಿಕೆಯ ಮೇಲೆ ನಿಂತಿರುವ ಕೂಡು ಕುಟುಂಬವೇ ಶಾಂತಿ ನಿವಾಸ.
ನನಗೆ ಶಾಂತಿ ನಿವಾಸ ಅಂದರೆ ದುಡ್ಡು.
ಶಾಂತಿ ನಿವಾಸ ಅಂದರೆ ಹೆಸರಲ್ಲೇ ಇರೋ ಥರ ಶಾಂತಿ ತುಂಬಿರೋ ಒಂದು ಶಾಂತವಾದ ಕುಟುಂಬ ನನಗನ್ಸಿದ್ದು. ನಿಮಗೆ?
ಶಾಂತಿ ನಿವಾಸ.
ಶಾಂತಿ ನಿವಾಸ ನಾಳೆಯಿಂದ ರಾತ್ರಿ 8:30ಕ್ಕೆ.